ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Dattadhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳನ್ನು ನಿಮಗೆ ಈಗಾಗಲೇ ತಿಳಿಸ್ಕೊಡ್ತಾ ಬಂದಿದ್ದೀನಿ, ಇನ್ನು ಅನೇಕ ವಿಚಾರಗಳನ್ನು ತಿಳಿಸ್ತೀನಿ. ಬಹಳ ಮುಖ್ಯವಾಗಿ ಶಿವರಾತ್ರಿ ಮಹೋತ್ಸವದ ಆಚರಣೆಯ ವಿಚಾರವನ್ನು ನಾನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಶಿವರಾತ್ರಿಯ ಶುಭ ಸಂದರ್ಭದಲ್ಲಿ ಶಿವನ ಆರಾಧನೆಯನ್ನು ಮಾಡೋದು ಬಹಳ ವಿಶೇಷ. ಪ್ರದೋಷ ಪೂಜೆ ಅಂತ ಹೇಳ್ತೀವಿ. ಪ್ರತಿ ಮಾಸದಲ್ಲಿ ಪ್ರದೋಷ ಅಂದರೆ ತ್ರಯೋದಶಿ ಸಂಧ್ಯಾಕಾಲದಲ್ಲಿ ವ್ಯಾಪ್ತಿ ಇರುವಂತಹ ಸಂದರ್ಭವನ್ನು ಪ್ರದೋಷ ಅಂತ ಹೇಳಿ ಕರಿತೀವಿ. ಶುದ್ಧ ಶುಕ್ಲ ಪಕ್ಷದ ತ್ರಯೋದಶಿ ಮತ್ತು ಕೃಷ್ಣ ಪಕ್ಷದ ತ್ರಯೋದಶಿ. ಅದರಲ್ಲಿ ಕೃಷ್ಣ ಪಕ್ಷದ ತ್ರಯೋದಶಿ ಬಹಳ ವಿಶೇಷ ಅಂತ ಹೇಳಿ ಶಿವನಿಗೆ ಬಹಳ ಪ್ರೀತವಾದ ದಿನ ಅಂತ ಹೇಳ್ತೀವಿ. ನಮ್ಮ ಗುರುಚರಿತ್ರೆಯ ಅಧ್ಯಾಯದಲ್ಲಿ ಬರುತ್ತೆ, ಶ್ರೀಪಾದ ಶ್ರೀವಲ್ಲಭರು ಅಂತ ಹೇಳಿ ದತ್ತಾತ್ರೇಯರ ಕಲಿಯುಗದ ಮೊದಲನೇ ಅವತಾರ. ಅವರು ಪೀಠಾಪುರ ಅನ್ನೋ ಕ್ಷೇತ್ರದಲ್ಲಿ ಜನನ ತಾಳ್ತಾರೆ. ಅನೇಕ ಕ್ಷೇತ್ರಗಳನ್ನು ದರ್ಶನ ಮಾಡ್ತಾ ಕೊನೆಯದಾಗಿ ಬಂದು ಕುರವಪುರ ಅಂತ ಹೇಳಿ ರಾಯಚೂರು ಜಿಲ್ಲೆ ಬಳಿ ಅಲ್ಲಿ ಅವರು ತಮ್ಮ ಸಶರೀರವಾಗಿ ಅದೃಶ್ಯರಾಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಮೂಢಪುತ್ರನನ್ನು ಒಬ್ಬ ತಾಯಿ ಸಾಕ್ತಾ ಇರ್ತಾಳೆ. ಅಂದರೆ ತಂದೆ ತಾಯಿ ಇಬ್ಬರೂ ಕೂಡ ಬಹಳ ಕಷ್ಟಪಟ್ಟು ಅನೇಕ ವ್ರತಾಚರಣೆಗಳನ್ನು ಮಾಡಿ ಒಬ್ಬನೇ ಒಬ್ಬ ಮಗನನ್ನು ಪಡೆದಿರ್ತಾರೆ. ಆ ತಂದೆ ಘನ ವಿದ್ವಾಂಸ, ಬಹಳ ಶಾಸ್ತ್ರ ಪಂಡಿತನಾಗಿರ್ತಾನೆ. ಆದರೆ ಮಗನಿಗೆ ಯಾವುದೇ ರೀತಿಯಾದ ವಿದ್ಯೆಯೂ ಕೂಡ ತಲೆಗೆ ಹತ್ತಾ ಇರೋದಿಲ್ಲ. ಆ ಮಗನ ಒಂದು ವಿಚಾರವಾಗಿ ತಂದೆಗೆ ಬಹಳ ನೋವಾಗಿರುತ್ತೆ. ಆ ಮಗನನ್ನು ದಂಡಿಸೋದಕ್ಕೆ ಹೋದರೆ ತಾಯಿ, ನಾವು ಎಷ್ಟೋ ವರ್ಷಗಳ ಮುಖಾಂತ ವ್ರತದ ಮುಖಾಂತರವಾಗಿ ಈ ಮಗುವನ್ನು ಪಡ್ಕೊಂಡಿದ್ದೀವಿ, ಇವನನ್ನು ದಂಡನೆ ಮಾಡಬೇಡಿ, ಅವನ ಹಣೆಯಲ್ಲಿ ಬರೆದಿರೋ ಅಂತೆ ವಿದ್ಯೆ ಬಂದರೆ ಬರುತ್ತೆ, ಇಲ್ಲದಿದ್ರೆ ಇಲ್ಲ ಅಂತ ಹೇಳಿ ಆ ತಾಯಿ ಮಗನನ್ನು ದಂಡಿಸೋದನ್ನು ನಿಲ್ಲಿಸ್ಬಿಡ್ತಾಳೆ. ಇದೇ ಕೊರಗಿನಲ್ಲಿ ತಂದೆ ದೈವಾಧೀನನಾಗೋಗ್ತಾನೆ. ಆಗ ತಾಯಿ ಮಗ ಇಬ್ಬರೇ ಉಳಿತಾರೆ. ಅವ್ರಿಗೆ ಯಾವುದೇ ವಿಧವಾದ ಆದಾಯ ಕೂಡ ಇರೋದಿಲ್ಲ. ಜೀವನ ಹೇಗೆ ನಡೆಸಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಎಲ್ಲರೂ ಕೂಡ ನಿಂದನೆ ಮಾಡ್ತಾ ಇರ್ತಾರೆ. ಆಗಿನ ಕಾಲದಲ್ಲಂತೂ ಯಾರಾದರೂ ಅವಿದ್ಯಾವಂತರಿದ್ದರೆ ಅವರನ್ನು ಅವಿದ್ಯಾವಂತಹ ಪಶು ಸಮಾನಹ ಅಂತ ಹೇಳಿ ದೂರ ತಳ್ತಾಯಿದ್ರು. ಅವ್ರನ್ನ ಮನೆಗೆ ಕರೀತಾ ಇರಲಿಲ್ಲ, ಸಮಾರಂಭಗಳಲ್ಲಿ ಅವರನ್ನು ಸೇರಿಸ್ತಾ ಇರಲಿಲ್ಲ, ಅವರನ್ನ ಮುಖ ನೋಡ್ತಾ ಇರಲಿಲ್ಲ. ಈ ರೀತಿಯಾದ ಒಂದು ವಿಚಿತ್ರವಾದ ನಡವಳಿಕೆ ಇರ್ತಾಯಿತ್ತು.
ಅಂತಹ ಒಂದು ಸಂದರ್ಭದಲ್ಲಿ ಆ ಅವಮಾನವನ್ನು ತಾಳಲಾರದೆ ಕೃಷ್ಣಾ ನದಿಯಲ್ಲಿ ಬಿದ್ದು ಪ್ರಾಣ ಕಳ್ಕೊಂಬಿಡೋಣ ಅಂತ ಹೇಳಿ ತಾಯಿ ಮಗ ಬರ್ತಾ ಇರ್ತಾರೆ. ಅಲ್ಲಿ ಶ್ರೀಪಾದ ಶ್ರೀವಲ್ಲಭರು ತಮ್ಮ ನಿತ್ಯ ವಿಧಿಯನ್ನು ಆಚರಣೆ ಮಾಡ್ತಾ ಅಲ್ಲಿ ಸೂರ್ಯ ನಮಸ್ಕಾರಾದಿಗಳನ್ನು ಮಾಡಿ ಆಹ್ನಿಕವನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ತಾಯಿ ಮತ್ತು ಮಗ ಇಬ್ಬರೂ ಕೂಡ ಇನ್ನೇನು ಸಾಯಬೇಕು ಅನ್ನೋಕ್ಕೆ ಮುಂಚೆ ಯಾರೋ ಯತಿಗಳಿದ್ದಾರೆ, ಇವರ ದರ್ಶನ ಮಾಡಿ ನಮಸ್ಕಾರ ಮಾಡಿಕೊಂಡು ಹೋಗೋಣ ಅಂತ ಬಂದಾಗ ಏನಮ್ಮ ಸಮಾಚಾರ ಬಂದಿದ್ದು ಅಂತ ಗುರುಗಳು ಕೇಳ್ತಾರೆ. ಆಗ ಈ ರೀತಿ ಮೂಢನಾಗಿರೋ ಪುತ್ರ ಹುಟ್ಟಿದಾನೆ, ಇವನಿಗೆ ಎದೆ ಸೀಳಿದ್ರೆ ಒಂದೇ ಒಂದು ಅಕ್ಷರ ಕೂಡ ಬರೋದಿಲ್ಲ, ನಮ್ಮ ಯಜಮಾನರು ಮಹಾ ಪಂಡಿತರಾಗಿದ್ದರು, ನಮಗೆ ಹೊಟ್ಟೆ ಹುರ್ಕೊಳ್ಳೋಕ್ಕೆ ಕೂಡ, ನಮಗೆ ಹೊಟ್ಟೆಗೆ ಏನು ತಿನ್ನಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅಂತಹ ದಯನೀಯ ಸ್ಥಿತಿಯಲ್ಲಿ ನಾವಿದ್ದೀವಿ, ಅದರಿಂದ ನಾವು ಪ್ರಾಣವನ್ನು ಕಳ್ಕೊಳ್ಳೋಣ ಅಂತ ಬಂದಿದ್ದೀವಿ ಅಂದಾಗ ಆ ರೀತಿ ಆತಂಕ ಪಡಬೇಡಮ್ಮ, ಪ್ರದೋಷ ಕಾಲದಲ್ಲಿ ಶಿವನ ಆರಾಧನೆಯನ್ನು ಮಾಡ್ತಾ ಬಾ, ಪ್ರದೋಷ ಪೂಜೆಯನ್ನು ಮಾಡು. ಅದರಲ್ಲಿ ಶನಿವಾರ ಪ್ರದೋಷ ಬಂದರೆ ಬಹಳ ವಿಶೇಷ, ಶನಿ ಪ್ರದೋಷ ಅಂತ ಆ ವ್ರತವನ್ನು ನಾನು ನಿಂಗೆ ಹೇಳ್ಕೊಡ್ತೀನಿ ಮಾಡು ಅಂತ ಹೇಳಿ ಆ ತಾಯಿಗೆ ಪ್ರಾರ್ ಹೇಳ್ತಾರೆ. ಆಗ ನನಗೆ ಒಬ್ಬ ಒಳ್ಳೆಯ ಸಾಧು ಪುತ್ರ ಹುಟ್ಟಬೇಕಾದ್ರೆ ನಾನು ಈ ಪೂಜೆ ಮಾಡಿದ್ರೆ ನನಗೆ ಅನುಕೂಲ ಆಗತ್ತಾ ಅಂತ ಕೇಳಿದಾಗ, ಖಂಡಿತವಾಗ್ಲೂ ನಿನಗೆ ಒಳ್ಳೆಯ ಪುತ್ರ ಜನನವಾಗ್ತಾನೆ, ಆದರೆ ಈ ಜನ್ಮದಲ್ಲ ಮುಂದಿನ ಜನ್ಮದಲ್ಲಿ ಪುತ್ರನಾಗ್ತಾನೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಇವನನ್ನು ಏನು ಮಾಡಬೇಕು ಅಂದಾಗ ಈ ಪೂಜೆಯನ್ನು ಮಾಡ್ತಾ ಸದಾಕಾಲ ಇವನು ಆ ಪೂಜೆಯಲ್ಲಿ ತನ್ನ ಮಂತ್ರವನ್ನು ಹೇಳೋ ಹಾಗೆ ಅನುಗ್ರಹ ಆಗುತ್ತೆ ಅಂತ ಹೇಳಿ ಗುರುಗಳು ಅವನ ತಲೆ ಮೇಲೆ ಕೈ ಇಟ್ಟ ತಕ್ಷಣವೇ ಅವನಿಗೆ ಅವಿದ್ಯಾ ಮಾಯೆ ದೂರವಾಗಿ ವಿದ್ಯಾವಂತನಾಗ್ತಾ ಹೋಗ್ತಾನೆ ಅಂತ ಗುರುಚರಿತ್ರೆಯ ಅಧ್ಯಾಯ. ಪ್ರದೋಷ ಪೂಜೆಯಲ್ಲಿ ಯಾರು ಪ್ರದೋಷ ಪೂಜೆಯನ್ನು ಮಾಡ್ತಾರೆ ಅವರಿಗೆ ಶಿವ ಬಹಳ ಅತ್ಯುನ್ನತವಾದ ವರವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಇದಕ್ಕೆ ಒಂದು ದೊಡ್ಡ ಕಥೆ ಇದೆ, ಒಬ್ಬ ರಾಜನ ಕಥೆ ಎಲ್ಲ ಗುರುಚರಿತ್ರೆಯಲ್ಲಿ ಬರುತ್ತೆ. ಅದೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಸಮಯ ಅಭಾವ ಇರೋದ್ರಿಂದ ಜಾಸ್ತಿ ಹೇಳೋದಕ್ಕಾಗೋದಿಲ್ಲ. ಈ ರೀತಿ ಪ್ರದೋಷ ಕಾಲದಲ್ಲಿ ಈ ವರ್ಷ ಶಿವರಾತ್ರಿ ಬಂದಿರುವಂಥದ್ದು ಬಹಳ ವಿಶೇಷ. ತ್ರಯೋದಶಿಯ ದಿನವೇ ಯಾವಾಗಲೂ ಚತುರ್ದಶಿ ಮಾಸ ಶಿವರಾತ್ರಿ ಅಂತ ಹೇಳಿ ಕರೀತಾರೆ. ಚತುರ್ದಶಿ ಮತ್ತು ಅಮಾವಾಸ್ಯೆ ಬರುತ್ತೆ. ಈ ವರ್ಷ ಮಹಾಶಿವರಾತ್ರಿ ಮಹೋತ್ಸವ ಮಾಘ ಮಾಸದ ತ್ರಯೋದಶಿ, ಅದರಲ್ಲಿ ಶುಕ್ರವಾರ ಬಂದಿರುವಂಥದ್ದು ಬಹಳ ವಿಶೇಷ. ಶುಕ್ರವಾರ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಪಡ್ಕೊಳ್ಳುವಂತಹ ದಿನ ಅಂತ ನಾವು ಹೇಳ್ತೀವಿ. ಹಾಗೆ ಆ ಶುಕ್ರವಾರ ತ್ರಯೋದಶಿ ಬಂದಿರೋದು ಬಹಳ ವಿಶೇಷ. ಶಿವರಾತ್ರಿ ಮಹೋತ್ಸವ ಈ ಸಂದರ್ಭದಲ್ಲಿ ಶಿವನ ಆರಾಧನೆ ನಮ್ಮ ದತ್ತಪೀಠದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು. ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ಮಂಗಳ ಮೂರ್ತಿಯ ದಿವ್ಯ ಕೃಪೆಗೆ ಪಾತ್ರರಾಗಿ ಬರೋವಾಗ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ನಿಮ್ಮ ಮನೆಯ ಏನು ಕರ್ಮ ಬಾಧೆಗಳಿರುತ್ತೋ ಅದೆಲ್ಲವನ್ನು ನಿವಾರಣೆ ಮಾಡು ತಂದೆ ಅಂಥೇಳಿ ದತ್ತಾತ್ರೇಯರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡುವಂಥದ್ದು ತಿಳಿಸಿದ್ದೆ. ಹಾಗೆ ತೀರ್ಥ ಸ್ನಾನ ಹತ್ತು ಯಾಮಗಳಲ್ಲಿ ಕೂಡ ರುದ್ರಾಭಿಷೇಕವನ್ನು ಮಾಡಿ ಹನ್ನೊಂದು ರುದ್ರಪಾರಾಯಣವನ್ನು ಮಾಡಿ ಪ್ರತಿ ಯಾಮದಲ್ಲಿ ಕೂಡ ಆರತಿಯಾಗತ್ತೆ. ಆರತಿಯಾದ ನಂತರ ದೀಪಾರಾಧನೆ, ತೀರ್ಥ ಮತ್ತು ಪ್ರಸಾದ ಜೊತೆಯಲ್ಲಿ ತೀರ್ಥ ಸ್ನಾನದ ವ್ಯವಸ್ಥೆ ಇರುತ್ತೆ. ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದರ ಅರ್ಥ ಇವಾಗ ಏನು, ಆ ಪ್ರದೋಷ ಪೂಜೆಯಲ್ಲಿ ಆ ಶ್ರೀಪಾದ ಶ್ರೀವಲ್ಲಭರು ಒಬ್ಬ ಮೂಢಪುತ್ರನನ್ನು ಉದ್ಧಾರ ಮಾಡಿದ್ರು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ನರಸಿಂಹ ಸರಸ್ವತಿ ಮಹಾರಾಜರು ಅಂತ ಹೇಳಿ ಅವರು ಗಾಣಗಾಪುರದಲ್ಲಿದ್ದಾಗ ಒಬ್ಬ ಗಂಡ ಹೆಂಡತಿ ಬಹಳ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗಿರ್ತಾರೆ. ಆ ಗಂಡನಿಗೆ ಕ್ಷಯ ರೋಗ ಬಂದು ಅವನಿಗೆ ಏನು ಮಾಡಿದ್ರೂ ಕೂಡ ವಾಸಿ ಆಗ್ತಾ ಇರಲಿಲ್ಲ, ಎಷ್ಟೇ ಔಷಧಿ ಕೊಟ್ಟರೂ ವಾಸಿ ಆಗ್ತಾ ಇರೋದಿಲ್ಲ. ಮಾಹೂರ ಅನ್ನೋ ಕ್ಷೇತ್ರದಿಂದ ಆ ಗಂಡ ಹೆಂಡತಿ ಇಬ್ಬರೂ ಕೂಡ ಗುರುಗಳನ್ನು ನೋಡೋದಕ್ಕಾಗಿ ಗಾಣಗಾಪುರಕ್ಕೆ ಬರ್ತಾರೆ. ಇನ್ನೇನು ಗಾಣಗಾಪುರವನ್ನು ಪ್ರವೇಶ ಮಾಡ್ತಾ ಇದ್ದಾರೆ ಅನ್ನೋವಾಗ ಅವನು ಸಂಪೂರ್ಣ ಆ ರೋಗಕ್ಕೆ ತುತ್ತಾಗಿ ಮೃತನಾಗೋಗ್ತಾನೆ. ಮೃತನಾದಾಗ ಆ ಹುಡುಗಿ ತುಂಬ ಚಿಕ್ಕವಳಾಗಿರ್ತಾಳೆ, ಹದಿನೆಂಟು ವರ್ಷದ ಬಾಲೆ ಆಗಿರ್ತಾಳೆ. ಅವಳಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಅಪ್ಪ ಅಮ್ಮನ ಬಳಿ ಇದ್ದಿದ್ರಾದರೂ ಗೊತ್ತಾಗ್ತಾಯಿತ್ತು. ಅಪ್ಪ ಅಮ್ಮನ್ನ ಬಿಡಿಸ್ಕೊಂಡು ಯಾವುದೋ ಬೇರೆ ಊರಿಗೆ ಬಂದಾಗಿದೆ, ಗುರುಗಳ ದರ್ಶನ ಮಾಡೋಣ ಅಂತ, ಹೀಗಾಗೋಯ್ತಲ್ಲ ಅಂತ ಹೇಳಿ ಅವಳು ವ್ಯಸನ ಪಡ್ತಾ ಇರಬೇಕಾದ್ರೆ ಒಬ್ಬ ಬ್ರಹ್ಮಚಾರಿ ರೂಪದಲ್ಲಿ ಗುರುಗಳು ಬರ್ತಾರೆ. ಬಂದು, ಇಷ್ಟೊಂದು ಯಾಕಮ್ಮ ವ್ಯಸನ ಪಡ್ತಾ ಇದೆಯಾ, ನೀನು ಗುರುಗಳ ದರ್ಶನಕ್ಕಾಗಿ ಬಂದಿದೆಯಾ ತಾನೇ, ನೀನು ಇಲ್ಲ ಸಹಗಮನ ಮಾಡು, ಇಲ್ಲ ವೈ ವಿಧವಾ ರೂಪದಲ್ಲಿ ನಿನ್ನ ಜೀವನವನ್ನು ನಡೆಸಬೇಕಾ, ಯಾವುದು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಕೊ ನೀಡಿ ನೀನೇ ಅಂತ ಹೇಳ್ತಾರೆ. ಆಗ ಅವಳು, ನಾನು ಸಹಗಮನವೇ ಮಾಡ್ತೀನಿ, ನನಗೆ ವಿಧವಾ ಪದ್ಧತಿ ಬೇಡ, ನಾನು ಗಂಡನ ಜೊತೆಯಲ್ಲೇ ಹೊಟ್ಟೋಗ್ತೀನಿ ಅಂತ ತೀರ್ಮಾನ ಮಾಡ್ಕೊಳ್ತಾಳೆ. ಆಯಿತು, ನೀನು ಏನು ಮಾಡ್ತೀಯೋ ಅದನ್ನು ನೋಡ್ತೀಯಂತೆ, ಮೊದಲು ಗುರುಗಳ ದರ್ಶನಕ್ಕೆ ಬಂದಿದೆಯಾ, ಈ ಏನು ಪ್ರೇತ ಈ ಶವವನ್ನು ತೊಗೊಂಡು ಬಂದು ಗುರುಗಳ ಹತ್ರ ಅಪ್ಪಣೆ ಬೇಡಿ, ಆನಂತರ ನೀನು ಮಾಡು ಅಂತ ಹೇಳ್ಬಿಟ್ಟು ನಾಲ್ಕು ರುದ್ರಾಕ್ಷಿಗಳನ್ನು ಕೊಟ್ಬಿಟ್ಟು ಹೊಟ್ಟೋಗ್ತಾರೆ. ಆಗ ಆ ಹುಡುಗಿ ಎಲ್ಲ ಜನಗಳ ಜೊತೆಯಲ್ಲಿ ಗುರುಗಳ ಸಾನ್ನಿಧ್ಯಕ್ಕೆ ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದಾಗ ಗುರುಗಳು ದೂರದಲ್ಲಿ ಅಶ್ವತ್ಥ ವೃಕ್ಷದ ಕೆಳಗಡೆ ಕೂತಿರ್ತಾರೆ. ಅವಳು ಬಂದು ನಮಸ್ಕಾರ ಮಾಡಿದ ತಕ್ಷಣ ದೀರ್ಘ ಸುಮಂಗಲಿ ಭವ ಅಂತಾರೆ. ಇನ್ನೊಂದ್ಸಲಿ ನಮಸ್ಕಾರ ಮಾಡ್ತಾಳೆ, ಆಗ ಅಷ್ಟಪುತ್ರವಾನ್ ಭವ ಅಂತಾರೆ. ಇನ್ನೊಂದ್ಸಲಿ ನಮಸ್ಕಾರ ಮಾಡ್ತಾಳೆ, ಅಷ್ಟೈಶ್ವರ್ಯ ಪ್ರಾಪ್ತಿರಸ್ತು ಅಂತಾರೆ.
ಅಲ್ಲಿದ್ದ ಜನ ಎಲ್ಲ ಆಗಿನ ಕಾಲದಲ್ಲಿ ಬಹಳ ಪಂಡಿತರೇ ಇರ್ತಾಯಿದ್ರು. ಪಂಡಿತರ ಜೊತೆಯಲ್ಲಿ ಅಹಂಕಾರಿಗಳು ಕೂಡ ಇರ್ತಾಯಿದ್ರು. ಅವರೆಲ್ಲ ಬಂದ್ಬಿಟ್ಟು, ಏನು ಸ್ವಾಮಿ ನೀವು ಹುಚ್ಚುಚ್ಚಾಗಿ ಆಶೀರ್ವಾದ ಮಾಡ್ತಾಯಿದ್ದೀರಾ, ಗುರುಗಳು ಅಂತೀರಾ, ಏನಂದ್ರದೇ ಆಶೀರ್ವಾದ ಮಾಡ್ತೀರಲ್ಲ, ಅವಳ ಗಂಡ ಸತ್ತೋಗಿದ್ದಾನೆ, ಅವಳಿವಾಗ ಸಹಗಮನ ಮಾಡೋದಕ್ಕೆ ನಿಮ್ಮ ಅಪ್ಪಣೆ ಬೇಡಬೇಕು ಅಂತ ಬಂದರೆ ನೀವು ದೀರ್ಘ ಸುಮಂಗಲಿ ಭವ ಅಂತೀರಲ್ಲ, ನಿಮ್ಮ ಆಶೀರ್ವಾದ ವ್ಯರ್ಥ ಆಗೋಗ್ತಾ ಇದೆಯಲ್ಲ. ಹೌದಾ, ಆ ಶವವನ್ನು ಇಲ್ಲಿಗೆ ತೊಗೊಂಡು ಬನ್ನಿ, ನೋಡೋಣ ಹೇಗೆ ಮರಣ ಹೊಂದಿದೆಯೋ ನೋಡೋಣ ಅಂತ ಹೇಳಿ ಆ ಶವವನ್ನು ತರ್ತಾರೆ. ಇಲ್ಲಿ ರುದ್ರಾಭಿಷೇಕ, ಗುರುಗಳು ಎಲ್ಲಿರ್ತಾರೋ ಅಲ್ಲಿ ರುದ್ರಾಭಿಷೇಕ ನಡೀತಾ ಇರುತ್ತೆ. ಇವತ್ತು ಕೂಡ ನೀವು ಹೋಗಿ ನೋಡಬಹುದು. ಅಲ್ಲಿ ಶಿವಲಿಂಗ ಮತ್ತು ಪಾದುಕೆಗೆ ಸಂಗಮ ಅಂತ ಇದೆ. ಅಲ್ಲಿ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ, ಮಧ್ಯಾಹ್ನ ಕಾಲದಲ್ಲಿ ರುದ್ರಾಭಿಷೇಕ ಮಾಡೋದನ್ನು ನೀವು ನೋಡಬಹುದು. ಆ ರುದ್ರಾಭಿಷೇಕವನ್ನು ಮಾಡ್ತಾ ಇರ್ತಾರೆ. ಮ ಒಬ್ಬ ಶಿಷ್ಯನ ಕೈಯಿಂದ ಆ ರುದ್ರ ಅಭಿಷೇಕದ ತೀರ್ಥವನ್ನು ತರಿಸಿ ಆ ಹೆಣದ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ತಾರೆ. ಪ್ರೋಕ್ಷಣೆ ಮಾಡಿ ತೀರ್ಥ ಸ್ನಾನವನ್ನು ಮಾಡಿಸು ಅಂತ ಹೇಳ್ತಾರೆ ಹೆಂಡತಿಗೆ. ಆ ಶವಕ್ಕೆ ತೀರ್ಥ ಸ್ನಾನವನ್ನು ಮಾಡಿ ಭಸ್ಮವನ್ನು ಹಚ್ಚಿದ ತಕ್ಷಣವೇ ನಿದ್ದೆಯಿಂದ ಎದ್ದಂತೆ ಎದ್ದು ಬಿಡ್ತಾನೆ ಅವನು. ಯಾಕೆ ನನ್ನನ್ನು ಇಲ್ಲಿ ಬರೀ ಮೈಯಲ್ಲಿ ಮಲಗಿಸಿದ್ಯಾ ಅಂತ ಹೇಳಿ ಎದ್ದು ಬಿಡ್ತಾನೆ. ಆಗ ಅಲ್ಲಿದ್ದವರೆಲ್ಲ ಕೇಳ್ತಾರೆ, ಸ್ವಾಮಿ ಇದೇನಿದು, ಸೂರ್ಯ ಸೂರ್ಯ ಇರುವಂತಹ ಸಂದರ್ಭದಲ್ಲಿ ಅವನು ಮರಣ ಹೊಂದಿದಾನೆ, ಅವನ ವಿಧಿ ಮುಖ್ಯನೋ ಅಥವಾ ನೀವು ಮಾಡಿರೋ ಈ ಚಮತ್ಕಾರ ಮುಖ್ಯನೋ ಯಾವುದು ಅಂತ ಕೇಳಿದಾಗ, ಭಕ್ತರ ರಕ್ಷಣೆಗಾಗಿ ರುದ್ರದೇವರಲ್ಲಿ ಪ್ರಾರ್ಥನೆಯನ್ನು ಮಾಡದೆ ಬ್ರಹ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಾನು ರುದ್ರನನ್ನು ಸ್ಮರಣೆ ಮಾಡಿದ ಒಂದು ಪ್ರಭಾವದಿಂದ, ರುದ್ರಾಭಿಷೇಕದ ತೀರ್ಥದ ಪ್ರಭಾವದಿಂದ ಅವನು ಸಂಜೀವಿನಿಯನ್ನು ಪಡ್ಕೊಂಡಿದ್ದಾನಪ್ಪ, ಮೃತನಾಗಿದ್ದವನು ಮತ್ತೆ ಎದ್ದು ಬಂದಿದ್ದಾನೆ, ಇದರಲ್ಲಿ ನನ್ನ ಪವಾಡ ಏನೂ ಇಲ್ಲ ಅಂತ ಗುರುಗಳು ಹೇಳ್ತಾರೆ. ಇದು ತೀರ್ಥ ಸ್ನಾನದ ಮಹಿಮೆ. ತೀರ್ಥ ಸ್ನಾನ ಮಾಡೋದ್ರ ಅರ್ಥ ಏನಪ್ಪ ಅಂತಂದರೆ, ಯಾವುದಾದ್ರೂ ಪುಣ್ಯಕ್ಷೇತ್ರಗಳಿಗೆ ಹೋಗ್ತೀವಿ, ಅಲ್ಲಿ ನದಿಗೆ ಸ್ನಾನಕ್ಕೆ ಹೋಗ್ತೀವಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ನದಿ ಸ್ನಾನಕ್ಕೆ ಹೋಗ್ತೀವಿ, ಅಲ್ಲಿ ಹೋಗ್ಬಿಟ್ಟು ನದಿಯಲ್ಲಿ ಶಾಂಪೂ ಸೋಪು ಹಚ್ಕೊಂಡು ಸ್ನಾನ ಮಾಡ್ತೀವಿ, ಅಲ್ಲೇ ಹಲ್ಲುಜ್ಬಿಟ್ಟು ತುಬುಕ್ ಅಂತ ನದಿಗೆ ಉಗಿತೀವಿ. ನದಿಯಲ್ಲಿ ಬೇರೆ ಬೇರೆ ಸ್ವಿಮ್ಮಿಂಗ್ ಆಡೋದಂತೆ, ಬಟ್ಟೆ ಯಾರೋ ಹೇಳಿದ್ರು ನದಿಲಿ ಸ್ನಾನ ಮಾಡು, ನದಿಗೆ ಬಟ್ಟೆ ಬಿಸಾಕ್ಬಿಡು ಅಂತ. ನಾವು ಹಾಕ್ಕೊಂಡಿರೋ ಬಟ್ಟೆನ ಎತ್ಕೊಂಡೋಗಿ ನದಿಗೆ ಬಿಸಾಕ್ಬಿಡೋದು. ನಮ್ಮ ಮನೆಯಲ್ಲಿ ಯಾವುದಾದ್ರೂ ಫೋಟೋಗಳು ಒಡೆದೋಗಿರೋದು ಮತ್ತೊಂದು ವಸ್ತುಗಳಿದ್ರೆ ಅದನ್ನು ತೊಗೊಂಡು ಹೋಗಿ ನದಿಗೆ ಬಿಸಾಕ್ಬಿಡೋದು. ಏನು ಅಂದ್ಕೊಂಡಿದ್ದೀವಿ? ಈ ತೀರ್ಥ ಸ್ನಾನ ಅಂತಂದರೆ ನದಿ, ಪುಣ್ಯತಮ ಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದು ಕೂಡ ತೀರ್ಥ ಸ್ನಾನ ಅಂತಾರೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ತೀರ್ಥ ಸ್ನಾನ ಅಂತಂದರೆ ನಾವು ಶ್ರೀರಂಗಪಟ್ಟಣದವರೆಗೂ ಹೋಗಲೇಬೇಕು, ಅಲ್ಲಿವರೆಗೂ ಯಾವ ನದಿಯೂ ನಮಗೆ ದೊರಕೋದಿಲ್ಲ.
ಆದ್ದರಿಂದ ಇಲ್ಲಿ ನಮ್ಮ ದತ್ತಪೀಠದಲ್ಲಿ ದತ್ತನ ಒಂದು ಕೃಪಾಶೀರ್ವಾದದಿಂದ Dattadhaare, ನರಸಿಂಹತೀರ್ಥ, ತ್ರಿವೇಣಿ ಸಂಗಮ ಅಂತ ಹೇಳಿ ಮೂರು ಭಾಗದಲ್ಲಿ ಗಂಗಾಮಾತೆ ಉದ್ಭವ ಆಗ್ತಾಳೆ. ಆ ಉದ್ಭವ ಆಗಿರುವಂತಹ ಗಂಗಾದೇವಿಯನ್ನು ಕಲ್ಯಾಣಿಯಲ್ಲಿ ನಾವು ಶೇಖರಣೆಯನ್ನು ಮಾಡ್ತಾ ಇದ್ವಿ. ಒಂದು ಕಲ್ಯಾಣಿಯನ್ನು ಮಾಡಿ ಆ ಗಂಗಾಮಾತೆಗೆ ಸಾನ್ನಿಧ್ಯವನ್ನು ಕೊಟ್ಟಿದ್ದೀವಿ. ಅದರ ಈಗ ಪುನರ್ನಿರ್ಮಾಣ ಆಗ್ತಾ ಇದೆ ಕಲ್ಯಾಣಿ. ದತ್ತನಿಗೆ ಅಭಿಷೇಕವನ್ನು ಮಾಡುವಂತಹ ತೀರ್ಥವನ್ನು ಸ್ನಾನ ಮಾಡಿಸುವಂತಹ ಒಂದು ವ್ಯವಸ್ಥೆಯನ್ನು ಈಗ ಅಳವಡಿಸ್ಕೊಂಡಿದ್ದೀವಿ. ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಆ ನಂತರ ದತ್ತನ ತೀರ್ಥವನ್ನು ಸ್ನಾನ ಮಾಡಿಸ್ತಾ ಇದ್ವಿ. ಈಗ ಕಲ್ಯಾಣಿಯ ಪುನರ್ನಿರ್ಮಾಣ ಆಗ್ತಾ ಇರೋದ್ರಿಂದ ದತ್ತನಿಗೆ ಅಭಿಷೇಕ ಮಾಡಿದ ತೀರ್ಥವಾದ ಸ್ನಾನವನ್ನು ನಾವು ಮಾಡಿಸ್ತಾ ಇದ್ವಿ. ಇದರಿಂದ ಯಾವುದೇ ವಿಧವಾದ ಬಾಧೆಗಳಿದ್ದರೂ ಕೂಡ ನಿವಾರಣೆ ಆಗೋದರಲ್ಲಿ ಸಂದೇಹವೇ ಇಲ್ಲ. ಅದರಲ್ಲಿ ವಿಶೇಷವಾಗಿ ಶಿವರಾತ್ರಿಯಲ್ಲಿ ಪ್ರದೋಷ ಕಾಲದಲ್ಲಿ ನಡೀತಾ ಇರುವಂತಹ ಶಿವ ಪ್ರದೋಷ ಪೂಜೆಯನ್ನು ಮಾಡಿ ಸ್ವೀಕಾರ ಮಾಡಿದ್ರೆ ಬೇಡಿದ ವರಗಳನ್ನು ಕೊಡುವಂಥವನು, ಬೇಡದೆ ವರ ಕೊಡುವಂಥವನು ಶಿವ. ಇನ್ನು ಬೇಡದ್ರೆ ಕೊಡದೇ ಇರ್ತಾನೆ, ಯೋಚನೆ ಮಾಡಿ. ಅಂತಹ ಒಂದು ಪವಿತ್ರವಾದ ತೀರ್ಥಸ್ನಾನ. ನದಿ ಪುಣ್ಯತಮ ಕ್ಷೇತ್ರಗಳಿಗೆ ಹೋದಾಗ ನದಿ ಸ್ನಾನವನ್ನು ಕೂಡ ತೀರ್ಥ ಸ್ನಾನ ಅಂತ ಹೇಳ್ತಾರೆ. ತೀರ್ಥಕ್ಷೇತ್ರದಲ್ಲಿ ಮಾಡುವಂತಹ ಸ್ನಾನ. ಅಲ್ಲಿ ಹೋದಾಗ ನಾವು ಮಾಡುವಂತಹ ಕೆಟ್ಟ ಕೆಲಸಗಳು ನಮ್ಮ ಪಾಪಗಳಿಗೆ ಕಾರಣವಾಗುತ್ತೆ. ಮನೆಯಲ್ಲಿ negativeenergy, ನಮ್ಮ ಮನೆಯಲ್ಲಿ ಏನು ಮಾಡಿದ್ರೂ ನಮಗೇನು ಸರಿ ಹೋಗ್ತಾ ಇಲ್ಲ ಅಂದರೆ ಮನೆ ಗೋಡೆಗಳು ಕಾರಣ ಅಲ್ಲ, ಅಥವಾ ನಾವಿಟ್ಟಿರೋ ಬಾಗಿಲುಗಳು ಕಾರಣ ಅಲ್ಲ, ನಮ್ಮ ಮನೆಯಲ್ಲಿರುವಂತಹ ಬೇಡದ ವಸ್ತುಗಳ ಕಾರಣವಾಗಿರುತ್ತೆ. ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದೆ, ಒಬ್ರು ಯಾರಿಗೋ ಎದೇಳಕ್ಕೆ ಕೈಲಾಗ್ತಾ ಇಲ್ಲ ಅಂತ ಹೇಳಿದ್ರು ಅಂತ. ನಿನ್ನೆ ಸಾಯಂಕಾಲ ಫೋನ್ ಮಾಡ್ತಾರೆ, ಅವರ ಮನೆಯಲ್ಲಿದ್ದಂತಹ ಅನೇಕ ವಸ್ತುಗಳನ್ನು ನಾ ಇಲ್ಲೇ ಕೂತು ಹೇಳಿದೆ, ನಿಮ್ಮ ಮನೆಯಲ್ಲಿ ಈ ರೀತಿ ಐದು ಆರು ವಸ್ತುಗಳಿದೆಯಲ್ಲಮ್ಮ ಅಂತ. ನಮ್ಮ ಹತ್ರ ಫಸ್ಟು ಏನೂ ಇಲ್ಲ ಅಂತ ಹೇಳಿದವರು ಆಮೇಲೆ ಒಂದೊಂದಾಗಿ ಹೇಳ್ತಾ ಬಂದರು. ಆ ಹೇಳಿದ ವಿಚಾರಗಳನ್ನೆಲ್ಲ ತೆಗೆಸಿ ಪಕ್ಕಕ್ಕಿಡಿಸ್ದೆ. ಪಕ್ಕಕ್ಕಿಟ್ಟು ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೋ, ದತ್ತನಿಗೆ ಆರು ರೂಪಾಯಿ ಇಡು ಅಂತ ಹೇಳಿ ಬೆಳಗ್ಗೆ ಸ್ನಾನ ಮಾಡೋದಕ್ಕೆ ಹೋಗು ಅಂದರೆ ನನ್ನ ಕೈಲಿ ಎದೇಳಕ್ಕೆ ಶಕ್ತಿ ಇಲ್ಲ, ಒಂದು ತಿಂಗಳಿಂದ ನಾನು ಮಲಗಿದ ಕಡೆನೇ ಮಲಗಿದ್ದೀನಿ ಎಂದೋಳು. ನಿನ್ನೆ ಎದ್ದು ಮನೆ ಒರೆಸಿ ಸ್ನಾನ ಮಾಡಿ ನಿನ್ನೆ ರಾತ್ರಿ ವಾಪಸ್ ಫೋನ್ ಮಾಡಿ, ನನಗೆ ಇವಾಗ ಆರೋಗ್ಯ ಬರ್ತಾಯಿದೆ, ಮೈಯೆಲ್ಲ ಉರಿತಾ ಇದೆ, ಅದೊಂದು ಕಡಿಮೆ ಮಾಡಿಸಿ ಅಂತ ಮತ್ತೆ ಫೋನ್ ಮಾಡಿ ಕೇಳಿದ್ರು. ಯಾಕೆ ಇದನ್ನು ಹೇಳಿದೆ ಅಂತಂದರೆ, ಮನೆಯಲ್ಲಿರುವಂತಹ negativeenergy ನಾವೇ ಮಾಡ್ಕೊಂಡಿರ್ತೀವಿ. ಏನು ಕಸ ಗುಡಿಸದೇ ಇರೋದು, ಎದ್ದು ಓಡಾಡದೇ ಇರೋದು, ಹಾಸಿಗೆ ಹಾಸಿರೋದು ಹಾಗೇ ಇರೋದು, ಅದನ್ನು ಕೊಡಬೇಕು ಅಂತ ಕೂಡ ಅನಿಸಲ್ಲ. ಬೆಡ್ಶೀಟನ್ನು ತೆಗೆದು ಹೀಗೆ ಬಿಸಾಕಿರ್ತೀವಿ, ಎದ್ದ ಮೇಲೆ ಧಡಾರಂತ ಎದ್ದಿರ್ತೀವಿ, ಬೆಳಗ್ಗೆ ಅರ್ಜೆಂಟ್ ಆಫೀಸ್ಗೆ ಹೋಗಬೇಕು, ಆ ಬೆಡ್ಶೀಟ್ ಹೇಗೆ ಬಿದ್ದಿರುತ್ತೋ ಹಾಗೆ ಬಿದ್ದಿರುತ್ತೆ, ಅದು ಬದಲಾವಣೆಯೇ ಆಗಿರೋದಿಲ್ಲ.
ಈ ರೀತಿ ಇರೋದು. ಇನ್ನು ಬೇಡದ ವಸ್ತುಗಳು ಅಂತಂದರೆ ಪಾಪ ಯಾರಾದರೂ ಪೂಜೆ ಮಾಡಿ ಯಂತ್ರಚಕ್ರಗಳನ್ನು ಕೊಟ್ಟಿರ್ತಾರೆ. ಆ ಯಂತ್ರಚಕ್ರಗಳನ್ನು ಇಟ್ಕೊಳ್ಳೋ ರೀತಿ ಏನು ಅನ್ನೋದನ್ನು ಅವ್ರು ಹೇಳಿ ಅವ್ರು ಹೇಳ್ಕೊಟ್ಟಿರಲ್ಲ, ನಾವು ಕೇಳಿರೋದಿಲ್ಲ. ಅಂಗಡಿಯಲ್ಲಿ ಯಾವುದೋ ಫೋಟೋ ಸಿಕ್ತು, ಯಂತ್ರದ ಫೋಟೋ ಸಿಕ್ತು ಅಂದರೆ ತೊಗೊಂಬಂದು ಹಾಕ್ಕೊಂಬಿಡ್ತೀವಿ. ಶ್ರೀಚಕ್ರದ ಫೋಟೋ ಸಿಕ್ತು ತೊಗೊಂಬಂದು ಹಾಕ್ಕೊಂಬಿಡ್ತೀವಿ. ಇದರಿಂದ ನಾವು ತಗ್ ತಂದು ಹಾಕ್ಕೊಳ್ಳೋದು ಇಟ್ಕೊಳ್ಳೋದ್ರಲ್ಲಿ ಸಮಸ್ಯೆ ಅಲ್ಲ, ಅದಕ್ಕೆ ಮಾಡಬೇಕಾಗಿರೋ ಪೂಜಾ ವಿಧಾನಗಳನ್ನು ಮಾಡದೇ ಇರೋದು ಸಮಸ್ಯೆ ಆಗುತ್ತೆ. ಇನ್ನು ಎಷ್ಟೋ ಜನ ಪ್ರತ್ಯಂಗಿರ ಯಂತ್ರಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ಇದು ಏನು, ಯಾವ ರೀತಿ ಕೊಡ್ತಾರೋರು ಅಂತ. ಮೂಲಸ್ಥಾನ ಕುಂಭಕೋಣಂ ಹತ್ರ ಅಯ್ಯಾವಾಡಿ ಅಂತ ಇದೆ. ಅಲ್ಲಿ ಇಂದ್ರಜಿತು ಯಾಗವನ್ನು ಮಾಡ್ದ, ರಾಮನನ್ನು ಸೋಲಿಸೋದಕ್ಕಾಗಿ ನಿಕುಂಬಲ ಯಾಗ ಅಂತ ಹೇಳಿ ಮಾಡ್ತಾನೆ. ಇಪ್ಪತ್ತೊಂದು ಯಾಗವನ್ನು ಅವನು ಸಂಪೂರ್ಣ ಮಾಡಿಬಿಟ್ರೆ ಅವನನ್ನು ಇನ್ಯಾರೂ ಸೋಲ್ಸೋಕ್ಕಾಗಲ್ಲ ಅಂತ ಹೇಳಿ ಶುಕ್ರಾಚಾರ್ಯರು ಹೇಳಿರ್ತಾರೆ ಅಂತ ಅವನು ನಿಗೂಢವಾಗಿ ಬಂದು ಅಲ್ಲಿ ಎಂಟು ದಿಕ್ಕಲ್ಲಿರುವಂತಹ ಸ್ಮಶಾನ, ಸ್ಮಶಾನದ ಮಧ್ಯದಲ್ಲಿ ಅವನು ಆ ಹೋಮವನ್ನು ಮಾಡ್ತಾ ಇರ್ತಾನೆ. ಇದು ವಿಭೀಷಣ ತಿಳ್ಕೊಂಡು ಇದು ಹೀಗೇನಾದರೂ ಆಗೋದರೆ ರಾಮ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ರಾಮನಿಗೆ ಈ ವಿಚಾರವನ್ನು ತಿಳಿಸ್ತಾನೆ. ಆಗ ಮಾರುತಿ ಹೋಗಿ ಆ ಇಂದ್ರಜಿತುವಿನ ಯಜ್ಞವನ್ನು ನಾಶ ಮಾಡ್ತಾನೆ. ಇಪ್ಪತ್ತನೇ ಯಾಗವನ್ನು ಮಾಡ್ತಾ ಇರ್ತಾನೆ. ಇನ್ನೊಂದೇ ಒಂದು ಯಾಗ ಮಾಡಬೇಕಾಗಿರುತ್ತೆ. ಅದೇನಾದರೂ ಅವನು ಮಾಡಿದ್ದ ಅಂತಂದರೆ ಇಂದ್ರಜಿತನ ಸೋಲ್ಸೋಕ್ಕೆ ರಾಮನ ಕೈಲಿ ಸಾಧ್ಯನೇ ಆಗ್ತಾ ಇರಲಿಲ್ಲ. ಆದರೆ ಅಧರ್ಮವನ್ನು ನಾಶ ಮಾಡೋದರ ಸಲುವಾಗಿ ಈ ಒಂದು ವ್ಯವಸ್ಥೆಯನ್ನು ನಾಶ ಮಾಡ್ತಾನೆ ಮಾರುತಿ. ಅಂತಹ ಕ್ಷೇತ್ರದಲ್ಲಿ ಕೂಡ ಪ್ರತ್ಯಂಗಿರಾ ದೇವಿಯನ್ನು ಆರಾಧನೆ ಮಾಡುವಂತಹ, ಇಂದ್ರಜಿತು ಆರಾಧನೆ ಮಾಡಿರುವಂತಹ ಕ್ಷೇತ್ರ ಅದು. ಅಲ್ಲಿ ಕೂಡ ಅವ್ರು ಹೇಳ್ತಾರೆ, ನೀವು ಯಾವುದೇ ಕಾರಣಕ್ಕೂ ಫೋಟೋ ತೊಗೊಂಡು ಹೋಗಬೇಡಿ, ಇಲ್ಲಿಂದ ಬೇರೆ ಯಾವುದೇ ವಸ್ತುಗಳನ್ನು ತೊಗೊಂಡು ಹೋಗಬೇಡಿ, ಕುಂಕುಮ ಪ್ರಸಾದ ಮತ್ತು ದಾರವನ್ನು ಮಾತ್ರ ಇಲ್ಲಿಂದ ತೊಗೊಂಡು ಹೋಗಿ ಅಂತ ಮೂಲ ಸ್ಥಾನವಾಗಿರೋ ಅಯ್ಯವಾಡಿಯಲ್ಲಿ ಹೇಳ್ತಾರೆ. ಊಟ ಮಾಡೋದಕ್ಕೆ ಫಸ್ಟ್ ಕ್ಲಾಸಾಗಿ ಊಟ ಕೊಡ್ತಾರೆ. ಊಟ ಆದಮೇಲೆ ಅಲ್ಲಿಂದ ನಮಗೆ ದಾರ ಮತ್ತು ಕುಂಕುಮ ಪ್ರಸಾದ, ಭಸ್ಮದ ಪ್ರಸಾದವನ್ನು ಕೊಡ್ತಾರೆ, ಬಿಟ್ಟರೆ ಬೇರೆ ಇನ್ನೇನು ಕೊಡೋದಿಲ್ಲ ಅವರು. ಇಲ್ಲಿ ಹೇಗೆ ಪ್ರತ್ಯಂಗಿರ ಫೋಟೋಗಳನ್ನು, ಪ್ರತ್ಯಂಗಿರಾ ದೇವಿ ಯಂತ್ರಗಳನ್ನು ಕೊಡ್ತಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ಅದು ಕೊಡೋರಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ, ಶಕ್ತಿ ಇರೋದಿಲ್ಲ ಮನೆಯಲ್ಲಿ ಆ ತಾಯಿನ ಕಾಪಾಡ್ಕೊಳ್ಳೋ ಅಷ್ಟು ಶಕ್ತಿ ಇರೋದಿಲ್ಲ. ದಯವಿಟ್ಟು ನೀವು ದೇವತಾ ಸಾನ್ನಿಧ್ಯದಲ್ಲಿ ಪೂಜೆ ಮಾಡಿ ಅದರ ಪ್ರಸಾದವನ್ನು ಎಲ್ಲ ಜನಗಳಿಗೆ ಕೊಡೋದಕ್ಕೆ ಅಭ್ಯಾಸ ಮಾಡಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಆರ್ಡ್ರ್ ಮಾಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ ಯಾರೂ. ಹಾಗೆ ಮನೆಗಳಲ್ಲಿ ಉಗ್ರವಾಗಿರುವಂತಹ ಭದ್ರಕಾಳಿಯ ಫೋಟೋಗಳು, ನಾಲ್ಗೆ ಆಚೆ ತೆಗೆದಿರುವಂತಹ ಕಾಳಿ ಫೋಟೋ, ಇನ್ನು ಹುಲಿ ಮೇಲೆ ಕೂತಿರುವಂತಹ ಚಾಮುಂಡೇಶ್ವರಿ, ಆ ಹುಲಿ ನಾಲ್ಗೆ ತೆಗೆದಿರುತ್ತೆ, ಹುಲಿ ಆಗಲಿ ಸಿಂಹ ಆಗಲಿ ನಾಲ್ಗೆ ತೆಗೆದು ಬಾಯಿ ತೆಗೆದಿರುವಂತಹ ಫೋಟೋಗಳು, ಇನ್ನು ಅನೇಕ ವಿಧವಾದ್ದು ಈ ರೀತಿ ನಾನು ಅದನ್ನು ಹೇಳ್ತಾ ಹೋದರೆ ತುಂಬ ಸಮಯ ಆಗತ್ತೆ. ಈ ಬೇಡದ ವಸ್ತುಗಳನ್ನು ಇಟ್ಕೊಳ್ಳೋದು ಕೂಡ ಮನೆಯಲ್ಲಿ ನೆಗೆಟಿವ್ ಎನರ್ಜಿಗೆ ಕಾರಣ ಆಗುತ್ತೆ. ನದಿ ಸ್ನಾನಗಳಿಗೆ ಹೋಗ್ತೀರಿ, ಅಲ್ಲಿ ಈ ವಸ್ತುಗಳನ್ನು ತೊಗೊಂಡು ಹೋಗಿ ನದಿಗೆ ಬಿಸಾಕ್ಬಿಡ್ತೀರಿ. ಹಾಗೆ ಮಾಡಬೇಡಿ. ಅಲ್ಲೆಲ್ಲಾದರೂ ಅಕ್ಕಪಕ್ಕದ ದಂಡೆ ಮೇಲೆ ತೊಗೊಂಡು ಹೋಗಿಟ್ಟರೆ ಪ್ರವಾಹ ಬಂದಾಗ, ಮಳೆ ಬಂದು ಜೋರಾಗಿ ನದಿ ಹರಿದಾಗ ಅದು ಹೊಡ್ಕೊಂಡು ಹೊಟ್ಟೋಗುತ್ತೆ. ನಾವು ನದಿಯಲ್ಲಿ ಹಾಕಿದ್ರೆ ಏನಾಗುತ್ತೆ, ಅಕಸ್ಮಾತ್ ಪ್ರಾಣಿ ಪಕ್ಷಿಗಳು ಕುಡಿಯೋಕ್ಕೆ ಬಂದಾಗ, ನೀರು ಕುಡಿಯೋಕ್ಕೆ ಬಂದಾಗ ಅದಕ್ಕೆ ತೊಂದರೆ ಆಗಬಹುದು. ಅಥವಾ ಯಾರಾದರೂ ಸ್ನಾನ ಮಾಡೋಕ್ಕೆ ಹೋದಾಗ ಅವ್ರ ಕಾಲಿಗೆ ಚುಚ್ಕೊಳ್ಳೋದು, ರಕ್ತ ಬರೋದು, ಈ ರೀತಿ ಆದಾಗ ಹಾ ಅಂತ ಅವ್ರು ನೋವು ಅನುಭವಿಸಿದ್ರೆ ಆ ನೋವು ನಮಗಾಗ್ತಾ ಬರುತ್ತೆ. ಆದ್ದರಿಂದ ಆ ನದಿ ದೇವತೆಯನ್ನು ಕಾಪಾಡಿಕೊಳ್ಳೋದು ನಮ್ಮ ಜವಾಬ್ದಾರಿ. ನದಿ ಸ್ನಾನಕ್ಕೆ ಹೋದಾಗ ಅಲ್ಲಿ ಹಲ್ಲುಜ್ಜೋದು, ನೀರಿಗೆ ಉಗುಳೋದು, ಸ್ವಿಮ್ಮಿಂಗ್ ಆಡೋದು, ಸೋಪು ಮತ್ತೊಂದನ್ನು ಹಾಕ್ಕೊಳ್ಳೋದು, ಚಪ್ಪಲಿಯಲ್ಲಿ ನದಿಯ ಒಳಗಡೆ ಇಳಿಯೋದು, ಇಂಥದ್ದನ್ನು ಮಾಡಬೇಡಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ ನಮಸ್ತೆ.
ಹಲೋ, ನಮಸ್ತೆ ಗುರೂಜಿ. ನಾನು ಗುರೂಜಿ, ನಾವು ಗುಡಿಬಂಡೆಯಿಂದ ಮಾತಾಡೋದು, ಚಿಕ್ಕಬಳ್ಳಾಪುರ.
ಟಿ ವಿ ಆಫ್ ಮಾಡಿಮ್ಮ, ದಯವಿಟ್ಟು ಟಿ ವಿ ಆಫ್ ಮಾಡಿ ಮಾತಾಡಿ. ಹೇಳಿ
ಹಾಂ, ಸರಿ ಗುರೂಜಿ.
ಹೇಳಿಮ್ಮ.
ಅದೇ ಗುರೂಜಿ, ನಮ್ಮದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಜಮೀನ್ದು.
ಹಾಂ.
ಆಮೇಲೆ ಮನೇಲಿ ಸ್ವಲ್ಪ ಸಾಲ ಬಾಧೆ, ಮಕ್ಕಳು ಓದ್ಸೋದಕ್ಕೋಸ್ಕರ ಸಾಲ ಮಾಡಿದ್ವಿ.
ಹ್ಞೂ ಹ್ಞೂ ಎಲ್ಲಿ
ಅದು ಏನು ಮಾಡಿದ್ರು ಬಾಧೆ ತೀರ್ತಾ ಇಲ್ಲ ಸ್ವಾಮಿ.
ಎಲ್ಲಿರೋದಮ್ಮ ತಾವು?
ನಾವು ನಾವು ಚಿಕ್ಕಬಳ್ಳಾಪುರ ತಾಲೂಕು ಗುಡಿಬಂಡೆ, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಹಾಂ, ಚಿಕ್ಕಬಳ್ಳಾಪುರ ಜಿಲ್ಲೆ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ ತಾಯಿ.
ಹ್ಞೂ
ಸುಬ್ರಹ್ಮಣ್ಯೇಶ್ವರನಿಗೆ ಪ್ರಾ
ಗುರೂಜಿ, ಮೊನ್ನೆ ಘಾಟಿ ಸುಬ್ರಹ್ಮಣ್ಯೇಶ್ವರಂಗೆ ಹೋಗಿ ಒಂಬತ್ತು ರೂಪಾಯಿ ಹಾಕ್ಬಿಟ್ಟು ಮುಕ್ಕೊಂಡು ಬಂದಿದ್ದೆ ಸ್ವಾಮಿ.
ಉಪ್ಪು ಬೆಲ್ಲ ಮೆಣಸು ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ.
ಆಯಿತು. ಹಾಂ
ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋದಾಗ ಉಪ್ಪು ಬೆಲ್ಲ ಮೆಣಸು ಕೊಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ.
ಹಾಂ ಹ್ಞೂ
ಖಂಡಿತವಾಗ್ಲೂ ಕೋರ್ಟ್ ಕೇಸ್ ಇತ್ಯರ್ಥ ಆಗತ್ತೆ, ಸಾಲದ ಬಾಧೆನೂ ನಿವಾರಣೆ ಆಗತ್ತಮ್ಮ.
ಹಾಂ
ಒಳ್ಳೆಯದಾಗಲಿ ತಾಯಿ.
ಉಪ್ಪು ಬೆಲ್ಲ ಮೆಣಸು ಸ್ವಾಮಿ.
ಮತ್ತೊಂದು ಕರೆ ನೋಡೋಣ. ಹಲೋ ಹಲೋ ಹೇಳಿಮ್ಮ.
ಹಲೋ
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 ಹೇಳಿ ತಾಯಿ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ನಾವು ಬ್ಯಾಡಗಿಯಿಂದ ಮಾತಾಡ್ತಿರೋದು ಗುರು ಗುರುಗಳೇ.
ಹೇಳಿಮ್ಮ.
ಏನಿಲ್ಲ, ನಾನು ನೀವು ನಿಮ್ಮ ನಿಮ್ಮದು ಎಲ್ಲ ಸ ಇದನ್ನು ನೋಡ್ತಾ ಇರ್ತೀವಿ, ನಿಮ್ಮದು ಇದು ಚೆನ್ನಾಗಿ ಬರ್ತಿರುತ್ತೆ ಪ್ರೋಗ್ರಾಮು.
ಸರಿ ತಾಯಿ, ಒಳ್ಳೆಯದಾಗ್ಲಮ್ಮ.
ಹಾಂ ಹಾಂ ಅದಷ್ಟೇ.
ಬನ್ನಿ dattapeeta ಕ್ಕೆ ಬನ್ನಿ,
ಎಲ್ಲ ಇಲ್ಲ, ಗುರುಗಳದ್ದು ಆಶೀರ್ವಾದ ಬೇಕಷ್ಟೇ ನಮಗೆ, ಅದೊಂದೇ ಕೇಳಬೇಕಿತ್ತು.
ಖಂಡಿತ ಒಳ್ಳೆಯದಾಗತ್ತೆ. ದತ್ತನ ಆಶೀರ್ವಾದ ಸದಾಕಾಲ ಇರುತ್ತೆ ತಾಯಿ. ಒಳ್ಳೆಯದಾಗ್ಲಮ್ಮ,
ಆಯ್ತು ಗುರುಗಳೇ.
ಒಳ್ಳೆಯದಾಗಲಿ. ಈ ರೀತಿಯಾಗಿ ನದಿಯನ್ನು ನದಿ ಸ್ನಾನಕ್ಕೆ ಹೋಗಬೇಕಾದ್ರೆ ಮೊದಲು ನಾವದನ್ನು ಮುಟ್ಟಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಶಿರಸ್ಸಿನ ಮೇಲೆ ಆ ನೀರನ್ನು, ಗಂಗೆಯನ್ನು ಪ್ರೋಕ್ಷಣೆ ಮಾಡಿಕೊಳ್ಬೇಕು. ಪ್ರೋಕ್ಷಣೆ ಮಾಡಿದ ನಂತರ ಪಾದವನ್ನು ಸ್ಪರ್ಶ ಮಾಡು ಅಂತ ಹೇಳ್ತಾರೆ. ಇದು ಸೈಂಟಿಫಿಕಲಿ ಕೂಡ ಮೊದಲು ಮೆದುಳಿಗೆ ಆ ತಣ್ಣನೆಯ ಸ್ಪರ್ಶ ಆದಾಗ ಏನೂ ತೊಂದರೆ ಆಗೋದಿಲ್ಲ ದೇಹಕ್ಕೆ. ಏಕದಮ್ ಕಾಲಿಗೆ ಇಳಿದಾಗ ಕಾಲಿನಿಂದ ನೆತ್ತಿಗೆ ಆ ತಣ್ಣನೆಯ ಒಂದು ವಾತಾವರಣ ಹತ್ತಿದಾಗ ಶೀತ ಆಗೋ ಸಂಭವ ಇರುತ್ತೆ ಅಂತ ಸೈಂಟಿಫಿಕಲಿ ಕೂಡ ಹೇಳ್ತಾರೆ. ಅದರಿಂದ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೆ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಆನಂತರ ದೇವರನ್ನು ಪ್ರಾರ್ಥನೆ ಮಾಡು ಅಂತಾರೆ. ವರುಣ ಅಂತ ಹೇಳ್ತಾರೆ ನಮ್ಮಲ್ಲಿ. ಆ ವರುಣ ದೇವರನ್ನು ಪ್ರಾರ್ಥನೆ ಮಾಡದೆ ಯಾವ ಕೆಲಸಗಳನ್ನು ನಾವು ಮಾಡೋದಿಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಅಂತಹ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡೋದು ನಮ್ಮೆಲ್ಲರ ಒಂದು ಮುಖ್ಯ ಕರ್ತವ್ಯ. ಅಲ್ಲಿ ಹೋದಾಗ ಕೆಟ್ಟ ಕೆಟ್ಟದಾಗಿ ಸ್ವಿಮ್ಮಿಂಗ್ ಮಾಡೋದು, ಅಲ್ಲೇ ಬೇರೆ ಬೇರೆ ಗಲೀಜು ಮಾಡೋದು, ಇವೆಲ್ಲ ಮಾಡಿದಾಗ ಯೋಚನೆ ಮಾಡಿ ನಮ್ಮ ಮೇಲೆ ನಾವೇ ಗಲೀಜು ಹಾಕ್ಕೊಳ್ತೀವಾ ಅಂತ. ಹಾಕ್ಕೊಳ್ಳಲ್ಲ ಅಲ್ವಾ? ನಾವು ಮಾತ್ರ ಶುದ್ಧವಾದ ಬಟ್ಟೆಯನ್ನು ಹಾಕೋಬೇಕು. ನಮ್ಮ ಮೇಲೆ ಯಾರು ಯಾರು ಎಂಜಲು ಕೂಡ ನಮಗೆ ಬೀಳಬಾರ್ದು, ಇನ್ಫೆಕ್ಷನ್ ಆಗಿಬಿಡುತ್ತೆ. ಆದರೆ ನಾವು ಮಾತ್ರ ನ ಗಂಗಾ ನದಿಯಲ್ಲಿ ಬಾಯಿಗೆ ತುಂಬ ನೀರು ಹಾಕ್ಕೊಂಡು ತುಪಕ್ಕಂತ ಉಗುಳ್ಬಹುದು, ಎಲೆ ಅಡಿಕೆ ಹಾಕ್ಕೊಂಡು ಉಗುಳ್ಬಹುದು, ಶ್ಯಾಂಪೂ ಹಾಕ್ಕೊಂಡಿರೋ ಪೇಪರ್ ಕವರ್ಗಳನ್ನು ಬಿಸಾಕಬಹುದು. ಇದೆಲ್ಲೆಯ ನ್ಯಾಯ, ಎಲ್ಲೆಯ ಸತ್ಯ, ನೀವೇ ಯೋಚನೆ ಮಾಡಿ. ಹೀಗೆ ತೀರ್ಥ ಸ್ನಾನ ಅಂತಂದರೆ ಪುಣ್ಯತಮ ಕ್ಷೇತ್ರಗಳಿಗೆ ಹೋಗಿ ಮಾಡೋದು ಬಹಳ ವಿಶೇಷ. ಅದರಲ್ಲಿ ಮಾಘ ಮಾಸ ನಮಗಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ಶಿವರಾತ್ರಿಯ ದಿನ ನಾವು ಮನೆಯಿಂದ ಅಷ್ಟು ದೂರ ಎಲ್ಲ ಹೋಗೋಕ್ಕಾಗೋದಿಲ್ಲ. ಅಂಥವ್ರಿಗೆಲ್ಲರಿಗೂ ಕೂಡ ಬಹಳ ಸುಲಭವಾದ ಒಂದು ಮಾರ್ಗ ದತ್ತನ ಕ್ಷೇತ್ರದಲ್ಲಿ ನಡೆಯುವಂತಹ ತೀರ್ಥಸ್ನಾನ. ಈ ತೀರ್ಥಸ್ನಾನದಿಂದ ಯಾವುದೇ ವಿಧವಾದ ವ್ಯಾಧಿಗಳಿರಲಿ, ಯಾವುದೇ ವಿಧವಾದ ದೋಷಗಳಿರಲಿ, ದತ್ತನ ಕೃಪೆಯಿಂದ ಎಲ್ಲವೂ ಕೂಡ ಅನುಕೂಲ ಆಗ್ತಾ ಹೋಗುತ್ತೆ. ಯಾವುದೇ ವಿಧವಾದ ಸಮಸ್ಯೆಯೂ ಕೂಡ ಬರೋದಿಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ನಾವು ಅಂದ್ಕೊಳ್ಬಹುದು ನಮಗೆ ಬೇರೆ ಏನು ವ್ಯವಸ್ಥೆನೇ ಇಲ್ಲ, ನಮಗಿನ್ನು ಮುಗೀತು ಕೆಲಸ ಅನ್ನೋರಿಗೆ ದತ್ತ ಕೈ ಹಿಡಿದು ಬರ್ತಾನೆ. ಯಾವಾಗ ಕೊನೇ ಕೆಲಸ ನಮಗಿನ್ನೇನು ಇಲ್ಲ ಅಂದಾಗ ಭಗವಂತ ನಮ್ಮ ಒಂದು ಭವಿಷ್ಯದ ದ್ವಾರವನ್ನು ಓಪನ್ ಮಾಡ್ತಾನೆ ಅಂತ ಹೇಳ್ತಾರೆ. ಅಂತಹ ಸಂದರ್ಭ ದತ್ತನ ಸಾನ್ನಿಧ್ಯಕ್ಕೆ ಬನ್ನಿ. ನಿಮ್ಮ ಸಮಸ್ಯೆಗೆ ಏನಿದೆಯೋ ಆ ಸಮಸ್ಯೆಯನ್ನು ದತ್ತನ ಬಳಿ, ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿಬಿಡಿ. ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೆ ಆದರೆ ಅಂತಹ ಯಾವುದೇ ಸಮಸ್ಯೆಗೂ ಕೂಡ ಹಂತ ಹಂತವಾಗಿ ಪರಿಹಾರ ಕಂಡ್ಕೊಳ್ತಾ ಹೋಗ್ತೀವಿ. ನಾಳೆ ಬೆಳಗ್ಗೆ ನನಗೆಲ್ಲ ಬದಲಾವಣೆ ಆಗಿಬಿಡತ್ತೆ, ಆದರೂ ಆಗಬಹುದು, ಹೇಳೋಕ್ಕಾಗಲ್ಲ. ಅದು ನಮ್ಮ ಪ್ರಾರಬ್ಧ ಪೂರ್ವಾರ್ಜಿತವಾದ ಕರ್ಮದ ಬಲ ಹೇಗಿದೆ ಹಾಗೆ ನಮಗೆ ಫಲ ಸಿಕ್ಕತ್ತೆ. ವಿಪರೀತವಾದ ಬಾಧೆಗಳಿದ್ದರೆ ಅದು ಒಂದು ವಾರ, ಎರಡು ವಾರ, ಹನ್ನೆರಡು ವಾರ, ಇಪ್ಪತ್ತು ವಾರ ಬಂದರೂ ಕೂಡ ಸವಿದೇನೂ ಇರಬಹುದು. ಅಯ್ಯೋ ಅಲ್ಲಿ ಹೋಗ್ತಾನೆ ಇದ್ದೀನಿ, ಏನೂ ಆಗಿಲ್ಲ ಅಂದ್ಕೊಂಡು ಕೈ ಬಿಟ್ಟರೆ ಅದು ನಿಮ್ಮ ಕರ್ಮದ ಬಾಧೆ ಅಷ್ಟೆ.
ದತ್ತನನ್ನು ಪಾ ದತ್ತ ಪಾದವನ್ನು ಬಿಡಬಾರದು. ನಿನ್ನ ನಂಬಿ ಬಂದಿದ್ದೀನಿ, ಈ ಜಗತ್ತಿನಲ್ಲಿ ಕಾಪಾಡೋನು ನೀನೊಬ್ಬನೇ ಅಂತ ಹೇಳಿ ಅವನ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ನಂಬಿ ಕೆಟ್ಟವರಿಲ್ಲ, ನಂಬದೆ ಕೆಟ್ಟರೆ ಕೆಡಲಿ. ನಂಬದೇ ಇದ್ದರೆ ಕೆಟ್ಟ ಹೋಗಲಿ ಅಂತಲೂ ಹೇಳಲ್ಲ ಅವನು, ನಂಬದೆ ಕೆಟ್ಟರೆ ಕೆಡಲಿ ಅಂತ ಹೇಳ್ತಾನೆ. ಅಂತಹ ದತ್ತನ ದಿವ್ಯ ಕ್ಷೇತ್ರ, ಮಂಗಳಕರವಾದ ಕ್ಷೇತ್ರ. ಏನೋ ನಾಳೆ ಬೆಳಿಗ್ಗೆ ಬಂದೆ, ಏನೂ ಆಗಲಿಲ್ಲ, ನಾಳಿದ್ದು ಬೆಳಿಗ್ಗೆ ಇನ್ನೊಂದು ಕಡೆ ಹೋದೆ ಅನ್ನೋದಲ್ಲ. ಇದು ಜ್ಯೋತಿಷ್ಯ ಕ್ಷೇತ್ರ ಅಲ್ಲ, ಇದು ಪರಿವರ್ತನೆ ಮಾಡುವಂತಹ ಜಾಗೃತಿ ಸ್ಥಾನ. ಇಲ್ಲಿ ಬಂದಾಗ, ಅದರಲ್ಲಿ ಶಿವರಾತ್ರಿಯ ಸಂದರ್ಭದಲ್ಲಿ ನೀವು ಬರುವಾಗ ದತ್ತನಿಗೆ ನಿಮ್ಮ ಕೈಲಾದ ಭಿಕ್ಷೆಯನ್ನು ತಂದು ಸಮರ್ಪಣೆ ಮಾಡೋದು, ತೀರ್ಥಸ್ನಾನ ಮಾಡಿಸ್ಕೊಳ್ಳೋದು ಬಹಳ ವಿಶೇಷ. ಅದಾದ ನಂತರವೇ ಅಮಾವಾಸ್ಯೆ ಬರ್ತಾ ಇದೆ. ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ. ಎಲ್ಲರೂ ಕೇಳೋದು ಒಂದೇ, ಸಾಲದ ಬಾಧೆ ಇದೆ, ಏನು ಕೆಲಸ ಮಾಡಿದ್ರೂ ನನಗೆ ನಡೀತಾ ಇಲ್ಲ, ಹಣ ಅನ್ನೋದನ್ನು ನಮಗೆ ನೋಡೋಕ್ಕೆ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ ಅನ್ನೋರಿಗೆ ವಿಶೇಷವಾದ ಪರಿಹಾರ ಕಾರ್ಯಕ್ರಮ ಅಂದರೆ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ. ದುರ್ಗೆ ಸ್ಮೃತ ಹರತಿ ಭೀತಿ ಮಶೇಷ ಜಂತೋಹೋ ಸ್ವಸ್ಥೈ ಸದಾ ಸ್ಮೃತಿಮತೀವ ಶುಭಾಂದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರ ಚಿತ್ತ ಅಂತ ಹೇಳಿ ಆ ತಾಯಿಯನ್ನು ಸ್ಮರಣೆ ಮಾಡ್ತಾ ನಿನ್ನ ಒಂದು ಮಂಗಳಕರವಾದ ಕೃಪೆಯನ್ನು ದಯಪಾಲಿಸಿ ನನ್ನಲ್ಲಿರುವಂತಹ ಎಲ್ಲ ರೀತಿಯಾದ ದಾರಿದ್ರ್ಯವನ್ನು, ಎಲ್ಲ ರೀತಿಯಾದ ರೋಗ ರುಜಿನಗಳನ್ನು ದೂರ ಮಾಡು ತಾಯಿ ಅಂತ ಕೇಳ್ಕೊಳ್ಳುವಂತಹ ಪವಿತ್ರವಾದ ಒಂದು ಹೋಮ ದಶಭುಜ ಮಹಾಲಕ್ಷ್ಮಿ ಹೋಮ. ಅದು ಅಮಾವಾಸ್ಯೆ ಭಾನುವಾರ ನಡೀತಾ ಇದೆ. ಅದರಲ್ಲಿ ಬಂದು ಭಾಗವಹಿಸಿ ನಿಮ್ಮ ಸಾಲದ ಬಾಧೆಯನ್ನು ನೀವು ನಿವಾರಣೆ ಮಾಡಿಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ, ಇಂತಹ ಒಂದು ಮಂಗಳಕರವಾದ ದತ್ತನ ಸೇವಾ ಕೈಂಕರ್ಯಕ್ಕೆ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.